ಅಂದ್ರ ಮಕ್ಕಳ ಇಲ್ಲದ್ರ ಮಕ್ಕಳ ಫಲ ಕೊಡ್ತಾನ.
ಮಕ್ಕಳ ಫಲ ಕೊಡ್ತಾರ,
ಮಕ್ಕಳ ಕೊಡ್ತಾರ್ರಿ.
ಕೊಡ್ತೀರ?
ಓಯ್ ಇಲ್ಲಿ ಕೊಡಂಗಿಲ್ಲ ಅವ.
ಅಲ್ಲಿ ಕೇಳವ, ನಾನು ಬೇಡ. ಹ್ಮ್
ಅಜ್ಜಾರ್ ಬಂದಾರತ ಕೊಡ್ತಾರ ತಗಪ್ಪ.
ಅಲ್ಲಿ ಕೊಡ್ತಾರತ್ತ.
ಹ್ಞೂ ಹಾ, ನೀನ್ ನೀ ಕೇಳ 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 ಕೇಳೋ ಕೈಲಿ ಒಂದ್ ನಾಲ್ಕು ಹಚ್ಚ ಕೇಳ.
ನಾಲ್ಕು ಎಂಟು ಎಂಟು ಎಂಟು.
ಇಲ್ಲ ಒಂದ್ ಹನ್ನೆರಡು ಕೇಳ. ಎಲ್ಲ ಕಂಪ್ನಿನ ಶಾಂತ ಮಾಡಕ್ಕೆ ಮುಂದಿನ ವರ್ಷ.
ನನ್
ಈಗ ಅವ ಒಂದ್ ಹನ್ನೆರಡು ಒಂದ್ ಹನ್ನೆರಡು ಇಪ್ಪತ್ನಾಲ್ಕು ಹಾಕವ.
ನನ್ನ ಕೇಳ್ರಿ, ನನ್ನ ಕೇಳ್ರಿ.
ನೀ ಕೇಳ ನೀ ಕೇಳ.
ಯಾಕ ನಾ ಯಾಕೆ ಹೇಳ್ಬೇಕು? ನೀ ಅಪ್ಪ ಆಗಂಗಿಲ್ಲ.
ಎಲ್ಲಿ ಅವಲೇ ನನ್ನ ಕೇಳ್ರಿ. ನಾ ಇಲ್ಲಿ ಬದನಿಕ ಹರಿಯಕ ಬಂದನ ಮಕ್ಕಳ್ರಿ, ಎದಕ್ಕ ಗುದ್ದಾಡಕತ್ತೀರಿ?
ನಾವು ಮಕ್ಕಳ ಸಂಬಂಧ ಗುದ್ದಾಡತ್ತವ್ರಿ.
ಮಕ್ಕಳ ಸಂಬಂಧ
ಹ್ಞೂನ್ರಿ.
ಹಾನ್ರಿ,
ಯಾವಲಿ ಮಕ್ಕಳ ಸಂಬಂಧ ಹಿಂಗ ಹಾದಿ ಬೀದಿ ಮೇಲೆ ಗುದ್ದಾಡ್ರ ಮಕ್ಕಳಕ್ಕವನ ಮಕ್ಕಳ್ರಿ?
ಮನ್ಯಾಗ ಗುದ್ದಾಡಿದ ಮಗ್ಗಲ ಮನಿಗಳು
ಅಂದ್ರೆ ನಿನ್ನ ನಿಂತ್ರ ಅಜ್ಜಾರ್ ಮಾತಾಡ್ತಾನ ಆಟ ಹೊಕ್ಕಿಲ್ಲ.
ಸುಮ್ ಕೊಡ್ರ ಬಲೆ ಪಂಚ ಅಳಗಾಲ ಮಾಡ್ರೆ ನಿನಗೆ ಶಾಪ ಹಾಕ್ಬೇಕಾಗತ್ತೆ.
ಏ ಇದನ್ನ
ಹಿಂಗ ಹಾದಿ ಬೀದಿ ಮೇಲೆ ಗುದ್ದಾಡ್ರ ಮಕ್ಕಳಕ್ಕವನ?
ಹ್ಞೂ ಹೋಗ್ಬೇಕು, ಹಾಕ್ಬೇಕು.
ಮನೆಗೆ ಹೋಗ್ಬೇಕು, ಬಾಗಿಲ ಹಾಕ್ಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ತಳಗೊಂದು ಹರಕ ರಗಟಿ ಬಗಿಬೇಕು.
ಹಾಕ್ಬೇಕು, ಬಂದ್ ಮಾಡ್ಬೇಕು.
ಹಂಗ ಗುದ್ದಾಡಕತ್ರ ಠಣ್ ಠಣ್ ಪರ್ಶೆಲ್ಲ ಒಡೆದ ಚಿಂದ್ರಿ ಪಂದ್ರ ಇರ್ಬೇಕು, ಹಂಗ ಗುದ್ದಾಡಬೇಕು.
ನಾ ಏನು ಏ ಯಪ್ಪ ಅಜ್ಜಾರ್ ಏನ್ ಹೇಳ್ತಾರತ್ ನಾ ಬಾಯ್ ತರತ್ ನೋಡಾಕತ್ತನ್ನ.
ಹಾ
ಯಪ್ಪ ನಾವು ಗುದ್ದಾಡೋ ಹೊಡ್ತಕ್ ನಮ್ಮ ಮನಿ ಮೇಲೆ ಪತ್ರಾಸ್ ಹಾರಿ ಹೋಗಿ ಬಸವಣ್ಣ ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಬಿದ್ದಾವ್.
ಹಾ
ಆದ್ರೂ ಮಕ್ಕಳಾಗಿಲ್ರಿ.
ಆಗುವಲ್ಲೂರಿ,
ಹಾ ನೀವೇನ್ ಗುದ್ದಾಡಕಿರಿ?
ಎರಡು ಕೌಂದಿನ ಹೊರದ್ ಹೋಗ್ಯಾವ್ರಿ.
ಆದ್ರೂ ಮಕ್ಕಳಾಗಿಲ್ಲ.
ಆಗುವಲ್ಲೂರಿ,
ಏ ಹೋತ್ ಬರ್ರಿ, ನಿಂದೇನೋ ಕೆಲಸ ಇಲ್ಲ ಸರಿ.
ಯಾಕ್ರಿ
ಅಲ್ಲಿ ನೋಡಪ್ಪ, ಹೆಣ್ಮಗಳು ಯಾಡ್ಡ ಕೌದಿ ಹರಿದಾಡತ್ತ, ಆದ್ರೂ ನಿಮಗೆ ಮಕ್ಕಳಾಗಿಲ್ಲ.
ಆಗುವಲ್ಲೂರಿ.
ಹಾಗಾದ್ರೆ ಇಲ್ಲಿ ಒಂದು ಖಂಡಿತವಾಗಿ ಸಮಸ್ಯೆ ಇದೆ,
ಅಂದ್ರೆ ಏ ಏನೈತಿ ಹೇಳ್ರಿ?
ಏನ್ರಿ
ಇಲ್ಲಿ ಒಂದು ಬಹಳ ತಿಂಡಿ ಸಮಸ್ಯೆ ಇದೆ,
ತಿಂಡಿ ಸಮಸ್ಯೆ ರೀ?
ತಿಂಡಿ ಸಮಸ್ಯೆ.
ಇಲ್ಲೊಂದು ಬಹಳ ಅನಾಹುತ ಸಮಸ್ಯೆ ಇದೆ. ಏನೈತಂದ್ರೆ ಈ ಬತ್ತಿ ಹೋದ ಬೋರ್ನ್ಯಾಗ ನೀರ್ ಜಿಗಿ ಅಂದ್ರೆ ಹೆಂಗ ಜಿಗಿತಾವ?
ಹಾ ಏ ಅವ ಊರಾನ ಮಂದಿ ಅದ್ನ ಅಂತಾರ ನನಗ. ಅವ್ ಗಣಸಾರ ಹೌದಲ್ಲ ಅಂತಾರ, ಈಕಿ ಬಂಜ್ ಅತ್ತಾರ.
ಮತ್ತೆ ಮತ್ತೇನ ಮತ್ತೇನು ನಿನ್ ಎಂತ ವಯಸ್ಸು, ಇಂಥ ವಯಸ್ಸಿನ್ಯಾಗ ನೀ ಹೆಂಗಿರ್ಬೇಕ?
ಮತ್ತೆ ನೀನು ಅದ್ನ ಅನ್ನಕಾಯ್ತಿದೆ ಅಪ್ಪ. ಏ ಮತ್ತೆ ಏನ್ ಮಾಡಿದ್ರಿ? ದೇವ್ರ ಮಕ್ಕಳ ಕೊಟ್ಟಿಲ್ಲ ಹೆಂಗಿರ್ಬೇಕ್ರಿ?
ಅವನವನು ಬಾರ ಮಂದಿ ನಿಂತು ಹೋಗಿ ಒಂದು ನಾಲ್ಕು ಕ್ವಾಟರ್ ಓಟಿ ಬಡದ ಗುದ್ದುತ್ತಾ ಆರು ಫೂಟ್ ಬರೀ ಬೀರಿನ ಬುರುಗ ಜಿಗಿದಿರ್ಬೇಕು. ಹೆಂಗ ಗುದ್ದಬೇಕು?
ಅಪ್ಪ ಮಾಡಿ ನೀ ಹೇಳಾನ ಹಂಗ ಮಾಡಿನ. ಈಗ ಮಾಡಿ ಹೋಗಿನ್ರಿ.
ಏನ್ ಮಾಡಿದಿ? ಹ
ಆ ನೈಟಿ ಓಟಿ ಕುಡಿ ಕುಡ್ದ ಗೋಟಿನ ನಿಂತ್ನಿ.
ಅದಕ್ಕ ಮಕ್ಕಳಾಗಿಲ್ಲ ನಿನಗ.
ಹೆಂಗಂತ್ರಿ?
ಈಗೇನ್ ನಿಮಗ್ ಮಕ್ಕಳು ಬೇಕಾಗ್ಯಾವಲ್ಲ, ನೀವು ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜ ನಿಮಗೆ ಮಕ್ಕಳ ಕೊಡ್ತಾನ.
ಮಕ್ಕಳು ಬೇಕಾಗಿದಾರ ಒಟ್ಟ. ನಿಮ್ಮ ಅಜ್ಜ ಬೇರೆ ಅದನ್ರಿ ನೊಬ್ಬ.
ಅದಲ್ಲ ಪಿಂಟ್ರಿ ಮಗ, ಇಲ್ಲ ಅವರೆಲ್ಲ ಇದು ಅವು ಬಹಳ ಅನಾಹುತ ಅಜ್ಜ ಅದ, ನಾವು ಬಹಳ ಅನಾಹುತ ಅಜ್ಜ ತಿಂಡಿ ಅಜ್ಜ.
ಹಾ ಭಾಳ ಹಾ ಅವ ತಿಂಡಿ ಅಜ್ಜ.
ಹೋಗುಣ್ರಿ ಮಠಕ್ಕ.
ಹಾ ಅಪ್ಪ ಆ ಅಜ್ಜನ ಹೆಸರೇನು ಅಂದ್ರಲ್ಲ?
ಓಯಪ್ಪ, ನಮ್ಮ ಅಜ್ಜನ ಹೆಸರ ಶ್ರೀ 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 ಶಂಬರ್ದ ಅಂದ್ರ ನೂರ ಒಂದು ಶ್ರೀ ಗುದಲೆಪ್ಪ ಮಹಾಸ್ವಾಮಿ.
ಹ್ಮ್ ಶ್ರೀ ನೂರ ಒಂದು ಶ್ರೀ ಓ ಹೋ ಹೋ ಮತ್ತೆ ನಿಮ್ಮ ಹೆಸರಪ್ಪ?
ನನ್ನ ಹೆಸರ ನಂದು ಅವನಕ್ಕಿಂತ ಹವಾ ಹೆಚ್ಚು ಮಾಡ್ಕೊಳ್ಳಿ, ಅವನಕ್ಕಿಂತ ಶ್ರೀ ನಂದಟ ಡಬಲ್ ಹೆಚ್ಚು ಮಾಡ್ಲಿಲ್ಲ. ನಂದ ಕೇಳ, ಶ್ರೀ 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 ಎರಡ್ನೂರ ಒಂದು ಶ್ರೀ ಸಣಿಕೆಪ್ಪ ಮಹಾಸ್ವಾಮಿಗಳು.
ಹಾ ಹೇಳಿ.
ಸನಕಿ.
ಅಂದ್ರ ಅವ ನೂರ ಒಂದ್ ಮಂದಿ ಹುಟ್ಟಿದ ನಾವು, ನೀವು ಎರಡ್ ನೂರ ಒಂದ್ ಮಂದಿ ಹುಟ್ಟಿದ ನೀವು. ಏನು ಪವಾಡ ಪುರುಷರ್ರಿ ಅಪ್ಪ ನೀವು. ಆ ಅದ್ಭುತ ಅದ್ರಿ ನೀವು.
ಮಲಕ ಬ್ಯಾಡಯಪ್ಪ, ನಮ್ಮ ಅಜ್ಜದ ಶ್ರೀ ಬಗ್ಗೆ ನನಗ್ ಮಾತ್ರ ಗೊತ್ತಿಲ್ಲ, ನನ್ನ ಮಾತ್ರ ತಿಂಡಿಲೆ ಒಂದ ಶ್ರೀ.
ಎಷ್ಟು ಸಿರಿ ನಿಮಗೆ ಅಂದ್ರ ಒಬ್ಬರಿಗೆ ಹುಟ್ಟಿದ ನಾಳೆ
ಶ್ರೀ ಕ್ಯಾನ್ಸಲ್ ಶ್ರೀ.
ಮನುಷ್ಯರಿಗೆ ಹುಟ್ಟಿಲ್ಲ.
ಹಾ, ನಾವು ಮನುಷ್ಯರಿಗೆ ಹುಟ್ಟಿಲ್ಲ. ನಮ್ಮ ಅವ್ಗ ತಿಂಡಿ ಬಿಡೋಣ ಕೆರೆಸ್ಕೊಳ್ಳೋ ಚಟ ಐತಿ, ಅದಕ್ಕೆ ಹಿಂಗ ಕೆರೆಸ್ಕೊಂಡು ಹಿಂಗ ಉದುರ್ಸಿದ್ರು ಉದುರಿ ಬಿಟ್ರನ್ನ.
ಹಂಗ್ಯಾಕ್ರಿ?
ಮತ್ತೇನಲೇ ಇವ್ಯಾವಲೇ ಮತ್ತ ಹೆಂಗ್ ಕೇಳ್ತೀರಿ ಮಕ್ಕಳ? ಸ್ವಾಮಿಗಳದ್ರ ಕಿಮ್ಮತ್ತಿಲ್ಲ, ಹೆಂಗ ಬೇಕಾದಾಗ ಉತ್ತರ ಕೊಡ್ತೀರಿ, ಪ್ರಶ್ನೆಗಳು ಕೇಳ್ತೀರಿ ಮಕ್ಕಳ್ರೆ, ತೆಗಿತೀರಿ ಮಕ್ಕಳ ಮೂರನೇ ಕಣ್ಣ.
ಏ ನೀನು ಎರಡು ಕಣ್ಣು ನೋಡಕ್ಕಾಗತ್ತಪ್ಪ ನನಗೆ, ಮೂರನೇ ಕಣ್ಣು ಎಲ್ಲಿ ನೋಡ್ಲಿ?
ಹಾ, ಮಾತೇನಲೇ ಹಂಗೆಲ್ಲ ಮಾತಾಡುವಾರ ಸ್ವಾಮಿಗಳಿಗೆ.
ಆಗಲ್ಲ. ಹ್ಞೂ ಹ್ಞೂ ರೀ.
ಹ್ಞೂ, ಏ ಅದ್ ಹಂಗಿಲ್ಲ, ನಮ್ಮ ಮತ್ತ ತಿಂಡಿ ಸ್ವಾಮಿಗಳಿಗೆ ಮುಂದೆ ಹಂಗ ಶ್ರೀ ಹಚ್ಬೇಕಾಕತಿ.
ಮತ್ ನೀವು ಅಂದ್ರಲ್ಲ ಶ್ರೀ ಶ್ರೀ ಅಂತ ಹೇಳಿ. ಹೋ ಹೋ ಹೋ
ಹ್ಮ್, ಈಗೇನು ಒಟ್ಟು ನಿಮ್ಮ ಮಕ್ಕಳು ಬೇಕಿಲ್ಲ, ನೀವು ನಮ್ಮ ಮಠಕ್ಕೆ ಬರ್ರಿ, ನಾವು ನಿಮಗೆ ಮಕ್ಕಳ ಕೊಡ್ತೇವೆ.
ಒಟ್ಟೆ ಮಕ್ಕಳು ಬೇಕ್ರಿ. ನಿಮ್ ಮಕ್ಕಳ ಕೊಡ್ತೀರಿ?
ಕೊಡ್ತೀವಲ್ಲ
ಯಾವಾಗ ಬರ್ಬೇಕ್ರಿ?
ಈಗ ನಿಮ್ಮ ನಿಮ್ಮ ಮಠಕ್ಕೆ ಬರ್ಬೇಕಾರೆ ಹೆಂಗ ಬರ್ಬೇಕ್ರಿ?
ನಮ್ಮ ಮಠಕ್ಕೆ.
ಹಾಂ ರೀ.
ಭಾಳ ಸಿಂಪಲ್, ಹಿಂಗ್ ಸೀದಾ ಹೋಗುದ, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್.
ಸೀದಾ ಹೋಗುದ್ರಿ, ಬಲಕ್ ಬಲಕ್ ಎಡಕ್ ಬಲಕ್. ಓ ಅಪಾರ, ಬರೀ ಹೊಳ್ಯಾಡ್ದು ಐತೇನ್ರಿ ಇದು?
ಆ
ಬರೀ ಹೊಳ್ಯಾಡ್ದು ಐತ್ರಿ?
ಹೊಳ್ಳೆಡಿದಾಗ ಮಕ್ಕಳಕ್ಕ ಓ ಮಂಗ್ಯನ ಮಗನ.
ಅಯ್ಯೋ, ಇದು ಬೇರೆ ಐತೇನ್ರಿ? ಹಾಂ, ಆಯ್ತು ಆಯ್ತು, ಹೊಳ್ಯಾಡ್ತ.
ಹೊಳ್ಳೆಡಿದ್ರೆ ಹೊಳ್ಳೆಡಿದ್ರಿಂದ ಮುಂದೆ ಒಂದು ದೊಡ್ಡ ಗಟ್ರ ಬರ್ತದೆ.
ಹಾಂ ಹಾಂ, ಗಟ್ರದಾಗ ಬಿದ್ದು ಸಾಯಿರತ್ತಾನ.
ಎಲೆ ಯಾಕೆ ಏ ಅಲ್ಲಲ್ಲಿ ಅದನ್ನ ದಾಟುದು, ಅದನ್ನ ದಾಟಿದ ಮೇಲೆ ಮುಂದೆ ಪಿರಂಗಿ ಜಲಿ ಕಂಟಿ ಬರ್ತಾವ.
ಗಟ್ರ ಐತಿ ಅದಕ್ಕೆ ದಾಟೋದ್ರಿ. ಚೈಲ ಕಂಟಿ
ಹಾ, ಅಲ್ಲಿ ಹೆಣ್ಮಕ್ಳು ಸಾಲ್ಕ ಕೂತಿರ್ತಾರೆ.
ಕಾಲ್ ಕಾಲ್ ಮರಲ ಹೊಡಿತಾರ, ಬಡಿಸ್ಕೊಂಡು ಹೋಗ್ರಿ ಮನೆಗೆ.
ಯಾಕೆ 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 ಅಲೇ ಎಲ್ಲಿ ಅವಳೆ ಕಟ್ತಾಲೆ?
ಅವ್ರು ಎದಕ್ ಕೂತಿರ್ತಾರ್ರಿ?
ನಮ್ಮ ಮಠ ಏನು ಶಾಂಡಿಗೆ ಹಾಕು ಮಠ ಮಾಡಿ ಆ ಮಗನ.
ಮತ್ ನೀವ ಹೇಳ್ರಲ್ಲ.
ಅಲ್ಲೇ ನಮ್ದು ದೊಡ್ಡ ದಾಸೋಹಿ ಮಠ ಐತೆ, ಅಲ್ಲಿ ಹೆಣ್ಮಕ್ಳು ಅಕ್ಕಿ ಗೋಧಿ ಎಲ್ಲ ತರ ಹಸಿರು ಮಾಡ್ಕೊಂಡು ಕೂತಿರ್ತಾರ.
ಹೋ ಹೋ ಕೂತಿರ್ತಾರೆ.
ನೀ ಯಾವಲೆ ಸ್ವಾಮಿ ಕಿಮ್ಮತ್ತಿಲ್ಲ, ಹೆಂಗ ಬೇಕಾದಂಗ ಪ್ರಶ್ನೆ ಕೇಳ್ತೀಯ ಮಂಗ್ಯನ ಮಗನ, ತೆಗಿತಿನ ಮಗನ ಮೂರನೇ ಕಣ್ಣ.
ಏ ಬೇಡಪ್ಪ, ಮೊದಲ ಟುಕು ಟುಕು ಆಯ್ತು ನಾನು ಹೇಳ್ತಿ.
ಹಾ ಹಾ, ಅದನ್ನ ದಾಟಿದ್ರೆ, ಅದನ್ನ ದಾಟಿಂದ ಮೊದಲು ಕಾಣುವುದೇ ತಲೆ ಮಠ.
ಹಾ ಅದ ಹಾ ಕೈ ಮುಗಿ.
ತಲೆ ಮಠ.
ಹಾ,
ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ, ಹಾಗೆ ಕೆಳಗಡೆ ಬಂದ್ರೆ ಈ ಎದೆ ಮಠ.
ಕುತ್ತಿಗೆ ಮಠ, ಎದೆ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ತಿಂಡಿಲೆ ಜೋಡು ಲಿಂಗಗಳಿವೆ.
ಅಪಾರ, ಈಗ ನಾವು ಲಿಂಗ ಮುಟ್ಟಿ ನಮಸ್ಕಾರ ಮಾಡ್ಬೋದನ್ರಿ?
ವಯಪ್ಪ ಬ್ಯಾಡ, ಜೋಳಿಗೆ ಕಟ್ಟಿ ಜೋಕಾಲಿ ಆಡ. ಏ ಎಲ್ಲಿ ಅವರೇ ಹಂಗೆಲ್ಲ ಮಾಡುವಾಗಿಲ್ಲ, ಬರೀ ದೂರಿಂದ ನಮಸ್ಕಾರ ಮಾಡುದು, ಮುಟ್ಟುವಂಗಿಲ್ಲ ಹತ್ರನೆಲ್ಲ.
ಆತ, ದೂರ ನಮಸ್ಕಾರ ಆತ.
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಹೊಕ್ಕಳೇಶ್ವರನ ಹೊಂಡವಿದೆ.
ಮತ್ತ ತಳಗ್ ಬರೋದ್ರಿ.
ಆ ಹೊಂಡದಾಗ ಜಳಕ ಮಾಡ್ಬೋದನ್ರಿ?
ಈ ಆ ಹೊಂಡದಾಗರ ಜಳಕ ಮಾಡ್ಲನ್ರಿ ನಾ.
ಏ ಬ್ಯಾಡಪ್ಪ, ಒಂದ್ ಕೆಲಸ ಮಾಡ, ಡೌ ಶಾಂಪು ಹಾಕಿ ಸುರ್ರ ಯಾವಲೇ ಹಂಗೆಲ್ಲ ಮಾಡುವಂಗಿಲ್ಲ. ಅದು ಗೋಮೂತ್ರದ ಹೊಂಡ ಐತದ, ಅದು ಬರೀ ಹಿಂಗ್ ತೊಗೊಂಡು ಹಿಂಗ್ ಸಿಂಪಡಿಸ್ಕೋದು ಅಷ್ಟೇ ಮಡಿ ಯಾಕೆ.
ಸುಮ್ಮ ಮಡಿ ಆಗೋದ್ರಿ. ಆತ, ಮತ್ತ ತಳಗ್
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ਨਾਲ ਮੈਂ ਰੋਜ਼ੀ ਨਹੀਂ ਮੰਗਦਾ, ਉਹ ਰਿਛ ਮਰਿਆ ਹੈ ਹਮਾਰਾ।
ओ दर दर दे मैं टुकड़े झूले लाल झूले लाल झूले लाल।
ಏ ಅಲ್ಲಿ ಉಳ್ಳಾಗಡ್ಡಿ ಇಸ್ಕೊಂಬರಾಗ ಅಜ್ಜಾಗ ಪೀಡ್ಸ್ ಬಂದೈತೆ. ಮುಗ್ನ್ಯಾಗ ಹೆಣ್ಣು ಉಳ್ಳಾಗಡ್ಡಿ ತೊಗೊಂಬರ್ಬಲ್ಲಿ. ಯಪ್ಪ, ಸಣ್ಣ ಸಣ್ಣ ವಯಸ್ಸಿನಾಗ ಎಂತ ರೋಗ ಅದಾವ್ರು ನಿಮಗ. ಅಜ್ಜ ಅಜ್ಜ
ಸಾಂಗ್ ಅಂದ್ರೆ ಕಿಮ್ಮತ್ತಿಲ್ಲ, ನಮ್ಮನ್ನ ಮುಟ್ಟು ಮುಟ್ಟಿ ಮಾತಾಡ್ತೀರ ಮಕ್ಕಳ್ರಿ. ತೆಗೀತೀರ ಮಗನ ಮೂರನೇ ಕಣ್ಣ.
ಏ ಮತ್ ಪೀಡ್ಸ್ ಬಂದಿಲ್ರಿ ನಿಮಗ?
ಎಲ್ಲ ಎಲ್ಲಿ ಯಾವಲೇ ಬ್ರಹ್ಮಾಂಡದ ಅಂತ ಶಕ್ತಿ ಐತೋ ತಾಡ್ತಾರ ಕುರ್ಸಾಲಿಯ. ನಮ್ಮ ತಾಟದ್ರೆ ನಿನ್ ಕಿಮ್ಮತ್ತಿಲ್ಲ, ಹಂಗ ಬೇಕಾದ್ರೆ ಮುಟ್ತೀರಿ ಮಕ್ಕಳ. ಬಾರಿ ಇಲ್ಲಿ ಮಗನ ಮುಟ್ಟು ಮಾತಾಡ್ತೀರ ಅಲ್ಲೇ. ನಿಮ್ದು
ಮತ್ ನೀವ ಮಂಗ್ ಮಾಡಿರ ಎಲ್ಲಿ ಪೀಡ್ಸ್ ಬರ್ತಾನ
ಈಡ್ ಸಾಲು ಆ ಬ್ರಹ್ಮಾಂಡ ಹೆಸರು ತಗೊಂಡ್ರೆ ನಮ್ಗೆ ಹಂಗ ಮೈಯೆಲ್ಲ ಉಗ್ರ ಕಟ್ತದ ನಮಗ.
ಒಳಗೆ ಒಕ್ಕತತ್ರಿ, ಭಾಳ ಪವರ್ ಪುರುಷರ ಅದ್ರ.
ಹಾ ಏ ಭಾಳ ಅನಾಹುತ ಪವಾಡ, ಭಾಳ ಕೆಟ್ಟ ಅನಾಹುತ.
ಹಾ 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 ಹಾ
ಅಲ್ಲೇ ಬರ್ರಿ, ನಮ್ಮ ಅಜ್ಜ ಅಲ್ಲಿ ಅಡ್ಡು ಕಾಲು ಮ್ಯಾಲ ಅಂತರ ಮಾಡಿ ಮಕ್ಕೊಂಡಿರ್ತಾನ, ಹೋಗಿ ಆಶೀರ್ವಾದ ತಗೊಂಡು ಮಕ್ಕಳ ಕೊಡ್ತಾನಂತ.
ಹೋಗಿ ಆಶೀರ್ವಾದ ತೊಂದ್ರೆ ಮಕ್ಕಳ ಕೊಡ್ತಾರ್ರಿ.
ಮಕ್ಕಳ ಕೊಡ್ತಾನ.
ಅನಾಹುತ.
ಹ್ಞೂ
ಮತ್ತೇನ ಅಂತ ಮಕ್ಕಳ ಕೊಡುವಂಥದ್ದು ಏನೈತನ್ರಿ ಅಜ್ಜನ್ ಕಡೆ?
ಐತ್ಲ ನಮ್ಮ ಅಜ್ಜಂತ ಐತಿ
ಹ್ಞೂ ಹ್ಞೂ ಹ್ಞೂ
ಏನೈತ್ರಿ?
ಭಾಳ ಅನಾಹುತ ತಿಂಡಿ ಬೇರು. ಅದು ಹೆಂಗೈತೆ ಅಂದ್ರ ಸುತ್ತಾಲ್ಕು ಹತ್ತು ಎಕರೆ ಕೊತ್ತಂಬರಿ ತೋಟ,
ಓಹೋ,
ನಟ್ಟು ನಡ್ಬಳಕ ನಮ್ಮ ಅಜ್ಜಂದ ಗಜಂ ಗಂಟಿ
ಗಜಮ್ ಗಂಡಿ ಬೇರ್ರಿ.
ಗಜಂ ಗಂಡಿ ಬೇರು.
ಹ್ಞೂ ಹ್ಞೂ ರೀ.
ಬಂದವ್ರಿಗೆಲ್ಲ ಬಂದವ್ರಿಗೆಲ್ಲ ತಿಕ್ಕುದು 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 ಮಕ್ಕಳಾಗೇ ಬಿಡ್ತಾವ.
ಎಲ್ಲ ಸೌದ ಹೋಗಿರ್ಬೇಕ್ರಿ. ತಿಕ್ ತಿಕ್ಕಿ ತಿಕ್ ತಿಕ್ಕಿ ಎಲ್ಲ ಸೌದ ಹೋಗಿರ್ಬೇಕು ಬೇರೆ ಅದು.
ಆ ಅಲ್ಲಿ ನಾ ಏನು ಸಿ ಸಿ ಕ್ಯಾಮ್ರಾ ಕುಣ್ಸಿಲ್ಲಪ್ಪ, ಅದೇನು ಸೌದತ್ತೇವ್ ಮುರಿದತ್ತೇವ್ ಕಟ್ಟಾಗಿ ಹೋಗೈತೇವ. ಎಲೆ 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 ಅವಲೇ ಸೋಮದ್ರ ಕಿಮ್ಮತ್ತಿಲ್ಲ. ಹೆಂಗ ಬೇಕಾದಂಗ ಪ್ರಶ್ನೆಗಳು ಕೇಳ್ತೀರಿ, ತೆಗೀತಿರ ಮಗನ ಮೂರನೇ ಕಣ್ಣ.
ಸರಿ, ವಾರಾಗಿ ಮೂರನೇ ಕಣ್ಣು ಈ ವಾರ ನೋಡೇ ಬಿಡ್ತಮ್ಮ. ಮೂರನೇ ಕಣ್ಣ ಮೂರನೇ ಕಣ್ಣು ತೋರಿಸಿದಿ ಬಿಡ್ತಾನೆ ನಿನ್ನ, ಇಲ್ಲಾಂದ್ರೆ ನಾನು ನಾಲ್ಕನೇ ಕಣ್ಣು ತೋರಿಸ್ತೀನಿ ನಿನಗೆ.
ಇಲ್ಲ,
ತೆಗಿ ನೋಡ್ತಾನ ಅದನ್ನ. ಆಗಿನ ತೆಗಿಲೇನ ಮೂರನೇ ಕಣ್ಣು ತೆಗಿಲೇನ?
ಮೂರನೇ ಕಣ್ಣು ಸ್ವಿಚ್ ಆಫ್. ನಮ್ಮ ಮೂರನೇ ಕಣ್ಣು ಸತ್ಯ ನಾಸಾಗಿ ಹೋಗಿತ್ ಬೇಡ.
ಯಾಕ್ರಿ?
ಅದು ನಿಮ್ಮಂತವ್ರು ಅಂದ್ರೆ ನೀವು ಹೆಂಗೆಲ್ಲ ನಮಗೆ ಪ್ರಶ್ನೆಗಳು ಕೇಳ್ತಿರ್ಲ ಅಂದ್ರ ಸಂಬಂಧ ಹಂಗೆ ಮಾಡಿರ್ತೇವೆ.
ಹಾ ಹಾ
ಅದ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಮೂರನೇ ಕಣ್ಣಿಗೆ ನಮ್ಮ ಅಜ್ಜಂದು ಪೇಸಲಾಕ್ ಐತಿ. ಅವ್ ಹಿಂಗ್ ಬಂದ್ ಹಿಂಗ್ ನೋಡಿದ್ರೆ ಅದು ಮೂರನೇ ಕಣ್ಣು ಓಪನ್ ಆಕೈತಿ. ಈಗೇನಿಲ್ಲ, ಅದು ಮುಗಿತಿ. ನಾವು ಮೂರನೇ ಕಣ್ಣು ಸುದ್ದಿಗೆ ಬರೋದಿಲ್ಲ ಇನ್ನ.
ಹೋತದ
ಸಾಕು ಯಪ್ಪ, ಎಲ್ಲಿ ಮೊದಲ ಹೊಟ್ಟೆ ಕೂಡ್ಲಿ ಕಾಣಬೇಡ್ರಿ. ಬರೀ ಅರ್ಧ ಕಪ್ ಚಾ ಕುಡಿಸ್ಬಿಟ್ಟ ಅಲ್ಲಿ.
ಅಜ್ಜ ಭಾಳ ಪೌಡ್ ಪುರುಷ ಆದ್ರಲ್ಲ, ಏನ್ ಪೌಡ್ ಮಾಡ್ಯಾನ್ರಿ?
ಭಾಳ ಅನಾಹುತ ಪವಾಡ. ಯಾರ ನಮ್ಮಜ್ಜ ಭಾಳ ಅನಾಹುತ ಪವಾಡ, ಭಾಳ ತಿಂಡಿ ಪವಾಡ, ಭಾಳ ಕೆಟ್ಟ ಪವಾಡ.
ಹ್ಞೂ, ಏನೇನ್ ಮಾಡ್ಯಾನ? ಮತ್ ತಿಂಡಿ ಪೌಡ ಯಾವ್ದು ಹೇಳ್ರಿ?
ಯಾವ ಬೋಸಡಿ ಮಗ ಗೊತ್ತತಿ ಅದು. ಅವ ಏನ್ ಮಾಡ್ಯಾನಂದ್ರ ಈ ಅಕ್ಕಿ ತಂದ ಅನ್ನ ಮಾಡ್ಯಾನ.
ಅಕ್ಕಿ ತಂದ ಅಕ್ಕಿ ತಂದ ಅನ್ನ ಮಾಡ್ಯಾನ. ಮತ್ ನಾವು ಅಕ್ಕಿ ತಂದೇನು ಪಲ್ಯ ಮಾಡ್ತೋನ?
ಏ ಇಲ್ಲ, ಇದು ಬಿಡ, ಬ್ಯಾರೆ ಇನ್ನೊಂದು ಮಾಡ್ಯಾನ. ಅದು ಟಮಾಟಿ ತಂದು ಬಗಲಾಗ ಹಿಚ್ಕ್ಯಾನ,
ಟಮಾಟಿ ತಂದ
ಬಗಲಾಗ ಹಿಚ್ಕ್ಯಾನ.
ಮಾರ ನೀ ಅಜ್ಜ ಏನು ಹೇಳ್ತಿ? ನಾನು ಹೇಳ್ತಿ ಎಲ್ಲಿ ಸಿಗ್ತಾ ಗೊತ್ತೈತೇನು ಟಮಾಟಿ?
ಎಲ್ಲಿ ಓಯಪ್ಪ ಬಳ್ಳಾಗ ಹಿಚ್ಕತಾಳು.
ಬಳ್ಳಾಗ. ಹಾ
ಆಕಿನೂ ಪವಾಡ ಪುರುಷನದಲ್ಲ ಅಂದ್ರ ಆಕಿನೂ ಮನುಷ್ಯರಿಗೆ ಹುಟ್ಟ್ಯಾಳ.
ಅದ್ರಲ್ರಿ
ಏಯ್
ಏ ಭಕ್ತ ಏನು ತಿಳ್ಕೊಳ್ದೆ?
ಹಾಕ್ರಿ ಅಜ್ಜಾರ.
ಏ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಇರ್ತಾವಲ್ಲ ಭಕ್ತಾವ, ಎಲ್ಲ ನಮ್ಮ ಮಂತ್ರ ಇರ್ತಾವು.
ಓ ಮಂತ್ರ ಅನ್ರವ ಬೈಗಳಲ್ಲ
ಹಂಗೆಲ್ಲ ಅವೇನವೆಲ್ಲ ಬೇಗಳಲ್ಲ ಅವು. ಅವು ಏನಂದ್ರ ಅವು ನಮ್ಮ ಮಠದ ಮಂತ್ರದ ಜಟಾನು,
ನಿಮ್ಮ ಸಂಸ್ಕೃತ.
ನಮ್ಮ ಸಂಸ್ಕೃತ ಅವು.
ಆಯ್ತು, ಯಪ್ಪ ಮತ್ತೇನು ಪಾವಡ್ ಮಾಡ್ಯಾರ?
ಹಂಗೆಲ್ಲ ತಿಳ್ಕೊಬಾರ್ದು. ಭಾಳ ಅನಾಹುತ ಪವಾಡ.
ಹಾಂ ರೀ, ಅಮೇರಿಕದಾಗ.
ನಮ್ಮ ಅಮೇರಿಕಾದಾಗ ಎಂಬತ್ತೈದು ವರ್ಷದ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟಾರ.
ಹ್ಞೂ ಹ್ಞೂ
ಮಕ್ಕಳ ಕೊಟ್ಟಾರ.
ಪಟ್ಟಾರ ಅಂದ್ರೆ ಎಪ್ಪ ಎಂಬತ್ತೈದು ವರ್ಷದ ಮುದುಕಿ ಅಡ್ಡ ಹಡ್ದೈತಿ. ನಿನಗೇನು ಹೊಂಕಾಲಾಗೈತೆ ಒಂದು ಹಡಿವ ಇಲ್ಲಿ ಲೋಕಸುಂದ ಮತ್ತೆ ಸುತ್ತ ಹಾಯ್ದು ಬಿಡುದಿಲ್ರಿ ಬರೇ ಮಕ್ಳ ಮಕ್ಳ ಅಂತೇಳಿ.
ಹ್ಮ್
ದುರ್ಗವ್ವ ದ್ಯಾಮವ್ವ ಲಕ್ಕವ್ವ ಲಗಮವ್ವ ಬರೀ ಇದಾತ.
ಹ್ಮ್
ಅಲ್ಲಿ ಹೋಗೋಣ್ಲ ಈ ಗುರುಗಳ ತಕ,
ಹಾ
ಒಬ್ಬಗ ಮಾತಾಡಿ ತೇಕತ್ತಿದ್ದಿ, ಪಟ ಪಟ ಮಾತಾಡ.
ಓರಪ್ಪ
ಹೇಳಪ್ಪ ಹೇಳ.
ನೋಡಲ್ಲಿ ಯಪ್ಪ,
ಗುರುಗಳ ತಕ ಹೋಗೋಣ.
ಓಯಪ್ಪ,
ಆ ಆಯಿ ಅಲ್ಲಿದ್ದಾಳ, ಅಜ್ಜ ಎಲ್ಲಿದ್ದೀವ?
ಅಜ್ಜ ಇಲ್ಲಿ ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ
ಆಯಿ ಅಲ್ಲಿ, ಅಜ್ಜ ಇಲ್ಲಿ, ಮಕ್ಳು ಹೆಂಗಾದ್ರು?
ಅವ ಇಲ್ಲಿ ಕೂತು ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ. ಮುದುಕಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡಾಳ. ಏ ಯಾವಲೇ ಸೋಮಂದ್ರ ಕಿಮ್ಮತ್ತಿಲ್ಲ, ಹೆಂಗ ಬೇಕಾದಾಗ ಕೇಳ್ತೀರ ಮಕ್ಕಳ್ರಿ. ತೆಗೈತಿರ ಮಗನ ಮೂ
ಹೇಗೆ ಹೇಗೆ
ಆ ಮುದುಕಿ ಹೆಂಗ್ ಹಿಡಿದಳು, ಅವ್ರು ಹೆಂಗ್ ಹಿಡಿದ್ರು, ಇವ್ರು ಹೆಂಗ್ ಹಿಡಿದ್ರು ಅಂದ್ರೆ ನಾ ಏನ್ ಹೇಳಿ?
ಇರ್ಲಿ,
ಅವ್ರವ್ರ ತಿಂಡಿಗೆ ಅವ್ರು ಹೊಡೆದಾರ ಬಿಡ್ರಿ. ಸುಳ್ಳ ಕಾಡ್ಬ್ಯಾಡ್ರಿ.
ಆಯ್ತಾಯ್ತು ಆಯ್ತು.
ಮೊದಲ ಹೊಟ್ಟೆ ಕೂಳಿಲ್ಲ, ಬರೀ ಹಾಫ್ ಕಪ್ ಚಾ. ಇಂಥ ಮನುಷ್ಯಾಗ ಹಾಫ್ ಕಪ್ ಚಾ ಏನಾಗುದ?
ಏನಾಗೋದೈತ್ರಿ ಅದು?
ಕಾಡ್ಬೇಡ್ರಿ. ಅದು
ಏ ದೊಡ್ಡ ಪಾಡ್ ಮತ್ತೇನು ಪಾಡ್ ಮಾಡ್ಯಾರಪ್ಪ?
ದೊಡ್ಡ ಪವಾಡ.
ಹಾಂ ಹಾಂ ಹಾಂ
ಆ ತಿರುಗು ಪ್ಯಾಂಟ್ ಇರ್ತತ್ಲ, ಅದನ್ನ ಹಿಂಗೆ ತರ್ಬಸಿ ಬಂಡ್ರ ಹಚ್ಚಾನ,
ತಿರುಗು ಪ್ಯಾನ್ ತರ್ಬಿಸ್ಯಾರ್ರಿ.
ತರ್ಬಸಿ ಪ್ಯಾನ್ ಹಚ್ಚಿ ಅದನ್ನ ಹಿಂಗೆ ಬಂಡ್ರ ಹಚ್ಚಾನ.
ವಾ ಅನಾಹುತ ಆತ್ರಿ.
ಭಾಳ ದೊಡ್ಡ.
ಹಾಂ ಹಾಂ
ಇನ್ನೊಂದು ಪವಾಡ, ನಮ್ಮ ಅಗಸಿರ್ ಶರಣೆ ಇಲ್ಲ, ಅವನದೊಂದು ಕತ್ತಿತ್ತು.
ಹ್ಞೂ ರೀ. ಹಾಂ ಶರಣಪ್ಪ ರೀ. ಕತ್ತಿ
ಅದು ಕೊಟ್ಟ ಮಕ್ಕಳಾಗಿದ್ದಿಲ್ಲ, ಮರಿನೂ ಆಗಿದ್ದಿಲ್ಲ,
ಕತ್ತಿಗೆ ಮಕ್ಕಳು ಇಲ್ಲ ಮರಿ ಇಲ್ಲ.
ಮರಿಯಾಗಿದ್ದಿಲ್ಲ.
ಹಾಂ ಹಾಂ
ಅವ್ ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ನಮ್ಮ ಮಠಕ್ಕೆ ಬರವ ಅಳವ.
ಹ್ಞೂ ರೀ.
ನಮ್ಮ ಅಜ್ಜ ಕೇಳಿದೆ ಯಾಕೆ ಅಳ್ತೀಯೋ ಅಂತ ಹೇಳಿ.
ಹೌದ್ರಿ,
ಅದಕ್ಕೆ ಅವೇನಂದ, ಅಜ್ಜ ಒಟ್ಟು ನನ್ನ ಕತ್ತಿಗೆ ಮರಿನಾಗಿಲ್ಲ ಅಂದ.
ಮಕ್ಕಳಾಗಿಲ್ಲ ನಾವು.
ಆಗಿಲ್ಲ ಅಂದ.
ಹಾಂ
ಅದಕ್ಕೆ ನಮ್ಮ ಅಜ್ಜ ಹೇಳಿದ, ಯಾಕೆ ಚಿಂತೆ ಮಾಡ್ತಿಲಿ, ರಾತ್ರಿ ಬಾರಾಕ್ ತಂದು ನನ್ನ ಗೂಟಕ್ಕೆ ಕಟ್ಟಾನ.
ಏ
ಏ ಬರ ನಮ್ಮ ಮಠದ ಗೂಟಕ್ಕೆ ಹೋಯಪ್ಪ.
ಮತ್ತ ಹಂಗೆ ಹೇಳ್ರಲ್ಲ.
ಹ ಮಠಕ್ಕೆ ಗೂಟಕ್ಕೆ ತಂದು ಕೊಟ್ಟಿದ.
ಹ್ಞೂ ಹ್ಞೂ ಹಾಂ ಹ್ಞೂ
ಮುಂಜಾನೆ ಎದ್ದು ನೋಡ್ತಾನ ಮುದುಕಿ, ಆ ಯಾಡ್ಡು ಯಾಡ್ಡು ಟ್ರುಕ್ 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 ಟ್ರುಕ್.
ಮಡ ತುಂಬ ಕತ್ತಿ ಮರಿ ನಡಿ, ನಾ ಹೋಗುಣ.
ಮಠ ಕತ್ತಿ ಬರಿ.
ಯಾಕ
ಏ ಯಾಕ
ಅಜ್ಜ ಕಾತಿ ಮರಿ ಕೊಡದಾನತ್ ನಡಿ. ಅವ ಬ್ಯಾಡಳಪ್ಪ ನಮಗ.
ಏನಿರ್ಲಿ ಏನಿರ್ಲಿ ಹಂಗಲ್ಲ, ನಾ ಏನ್ ಹೇಳಕತ್ತನಂದ್ರ ಅಂತ ಕತ್ತಿಗೆ ಮಕ್ಕಳ ಕೊಟ್ಟು ನಿನ್ ಹಿಂತಿ ಕೊಡುದು ಏನ್ ದೊಡ್ಡಾಗದ್ ನಮಗ?
ಏ ಅಷ್ಟು ಪವಾಡ ಪುರುಷರದ್ರಿ.
ಏ ಬಾಳ ನಾವು ಪವಾಡ ಪುರುಷ.
ಹಂಗಾರ ಅಜ್ಜನ ಕಡೆ ಹೋಗ್ಬೇಕಾತ.
ಹೋಗೇ ಬಿಡ್ಬೇಕು. ಈಗ ಹೋಗುನು.
ಹಾ ಬಂದ್ಬಿಡೈತಿ ಸದ,
ಏ ಇಲ್ಲ, ನಾ ಯಾವಾಗ ಬರ್ಬೇಕ್ರಿ?
ಬಾಳ ಸಿಂಪಲ್.
ಹ್ಞೂ ರೀ, ಹಾಂ.
ಯಾವಾಗ ಬರ್ಬೇಕಂದ್ರ ಬಾಲೆ ನಿನಗೆ ಗಂಡು ಮಗು ಬೇಕಾದ್ರ ಐತರ ಅಮಾವಾಸ್ಯೆ ದಿನ ಬಂದ್ರೆ ನಿನ್ನ ಗಂಡಸ್ ಮಗನೇ
ಮತ್ ಹುಣ್ಣಿಮೆ ದಿನ ಬಂದ್ರಿ
ಹೆಣ್ಣಾಕೈತಿ.
ಮತ್ ನಟ್ ನಡ್ಬರ್ಕ ಬಂದೀವಿ ಅಂದ್ರಿ ಒಂದು ಹತ್ತು ವರ್ಷದಿಂದ ಸಿಗಬಾರ್ದು ನೀವು.
ಮತ್ತ
ಹಂಗ ಕುಲ್ಲ ವಾರದ ಬಂದ್ರೆ ಇಂಥ ಮಕ್ಳು ಹುಟ್ಟು ಅಂತ ಹೇಳಾಕತ್ತದ. ಏನಲ್ಲಿ ಇಂಥ ನೈಟಿ ಹಾಕೊಂಡ್ರೆ ನನ್ನ ಸೌದತ್ತಿ ಚಾಪ್ ಮಾಡಿ ನಮ್ಮ ಮಗನ.
ಈಗ ಗೊತ್ತಾತು ಹೊಳ್ಳೆ ಸೌದತ್ತಿ ಬಸ್ ಯಾಕೆ ಹತ್ತಿರಿ ನೀವು?
ಪಕ್ಕ ನಮ್ಮ ಮಟ್ಟಕ್ಕೆ ಬರುತ್ತೆ ಏನ್ ನೀವೇನು ಭಾಳ ತರಾಕ್ ಹೋಗ್ಬೇಡ, ಭಾಳ ತರಬೇಡ, ಸಿಂಪಲ್ ಸುಮ್
ಏ ಬರ್ತಾರೆ. ಏನ್ ತರ್ಬೇಕ್ರಿ?
ಏನೇನ್ ತರ್ಬೇಕು?
ಸಿಂಪಲ್.
ಹಾಂ ಹಾಂ,
ನಾ ಯಾಕಂದ್ರೆ ನಾವು ಹತ್ತು ವರ್ಷಕ್ಕೊಮ್ಮೆ ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದೋ ಸಲ ಊಟ ಮಾಡ್ತೀವಿ, ಯಾವತ್ತು ಉಪವಾಸನಾಗ ಇರ್ತೀವಿ ನಾವು.
ಪವಾಡ ಪುರುಷರು. ಹಾಂ ಹಾಂ,
ಅದಕ್ಕೆ ಬರೋತ್ನಾಗ ಒಂದ್ ನಲ್ವತ್ತು ಚೀಲ ಗೋಧಿ, ಒಂದ್ ಅರವತ್ತು ಚೀಲ ಜೋಳ, ಒಂದ್ ಎಪ್ಪತ್ತು ಡಜನ್ ಬಾಳಿಕಾಯಿ, ಒಂದ್ ನಲ್ವತ್ತು ಕಿಲೋ ಶೇಬುಕಾಯಿ, ಮ್ಯಾಲ ತತ್ತಿದ ತೊಗೊಂಬರ್ರಿ.
ಗೋಧಿ ಅರವತ್ತು ಚಿಲ್ರೆ ತತ್ತಿ
ಬೇಡ, ಬರೀ ತತ್ತಿದ್ರ ಸಾಕು.
ಯಾಕ ಅಜ್ಜಾರ್ ತಿನ್ನಬಾರ್ದಂತ ತತ್ತಿ? ಅವ್ರ ಮನುಷ್ಯರ ಅಲ್ಲನ? ಅವ್ರ ಮನುಷ್ಯರಿಗೆ ಹುಟ್ಟಿಲ್ಲನ? ಅವ್ನು ಏನತ್ತ ಹೇಳತ್ತಂಗಪ್ರಿ ನಾ.
ಏನು ಹಿಂಗ ಹಂಗ ಹೇಳ್ಬೇಡ. ನಾನು ನಟ್ ನಡ್ಬಾರ ಕುಂಡಿರ್ತಾನೆ, ಚಪ್ಪಲ್ ಅಕ್ಕಿ ಕಾಲ ಅಕ್ಕಿ ಕೈಯಾಗ ಒಂದು ಕೊಡು, ನೀವೊಂದು ತಗೋ, ಒಂದು ಹೊಡ್ರಿ ಹೇಳ್ರಿ, ಒಂದು ಕಟ್ಟಿರಿ ಹೇಳ್ರಿ. ಇವ್ಯಾವಲೇ ಸ್ವಾಮುದ್ರ ಕಿಮ್ಮತ್ತಿಲ್ಲ, ಹೆಂಗ ಬೇಕಾದಂಗ ಮಾತಾಡ್ತಿಲ್ಲ ಕರಿ ಬೋಸುಡಿಕೆ.
ಮತ್ತ ಕರಿ ಬಾಸುಡಿಕೆ
ಭಕ್ತ ಇವು ಬೈಗಳಲ್ಲ, ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು.
ಸಂಸ್ಕೃತ ಆ ಬೈಗಳಲ್ಲ ಅವು.
ಅಲ್ಲ ಅಲ್ಲ
ಬರ್ತಿರ್ಲೆ ಪಕ್ಕ, ಮಠ ತಪ್ಸಾಗಿಲ್ಲ, ಪಕ್ಕ ಬರ್ತೀರ?
ಏ ಬರ್ತಿರ್ಲಪ್ಪ, ಏ ಬರ್ತೀರಿ. ಹಾಂ
ಬರ್ತೀವ್ರಿ.
ಬಾಲೆ, ನಿನಗೊಂದು ವಿಶೇಷ ಸೂಚನೆ.
ಏನು
ಮತ್ತೇನ್ರಿ?
ನೀನು ನಮ್ಮ ಮಠಕ್ಕೆ ಬರುವಾಗ ಈ ಪಿದ್ರಿ ಪಿಲ್ಲಿ ಮಗನ ಕರ್ಕೊಂಡ್ ಬರ್ಬೇಡ.
ಏ ಯಾಕ್ರಿ ಅಜಾರ?
ನನ್ನ ಗಂಡನ ಬಿಟ್ರನ ಎಲ್ಲಿ ಅಡ್ಡಾಡಂಗಿಲ್ರಿ ಅಜ್ಜಾರ.
ಏ ನಾನು ಹೆಂಡತಿ ಬಿಟ್ಟು ನಾ ಒಟ್ಟ ಇರಂಗಿಲ್ರಿ.
ಏ, ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ,
ಒಟ್ಟ ಗಂಡು ಮಕ್ಳಿಗೆ ಅಲ್ಲಿ ಪ್ರವೇಶ ಇಲ್ರಿ.
ವಾಟ ಇಲ್ಲ.
ನಾ ಗಂಡು ಮಗ ಬಿಡ್ರಿ, ಮತ್ ನೀವ ನಿಮ್ಮ ಅಜಾರಿ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ನೀ ನೆಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ನೀ ನೆಲ್ಲಿ ಕಾನೆಲ್ಲಿ ಕಾನೇನೆ. ನೀವ್ ಯಾಕೆ ಚಾಪಪ್ಪ?
ಆತಪ್ಪ, ನಾವು ಸೌದತ್ತಿ ಚಾಪ ನೋಡಿ. ಆದ್ರೆ ನೀನ್ ಹೆಂಡ್ತಿನ ಕಳ್ಸ. ಒಟ್ಟು ಮಕ್ಕಳು ಬೇಕಿಲ್ಲ ನಿನಗ?
ಬೇಕು.
ಬೇಕು.
ಮಕ್ಕಳು ಬೇಕಂದ್ರೆ ನೀ ಬಂದ್ರು ಅಲ್ಲಿ ಹೊರಗೆ ಬಿಡುದು, ಒಳಗೆ ಬರುವಂಗಿಲ್ಲ.
ನಾವು ನಾನು ಹಿಂದಿ ಕೂಡ ಬರಾವನಾರ್ರಿ ನಾ.
ಏ ಅದು ಬಂದ್ರೆ ಹೊರಗೆ ನಿಂದ್ರದು, ಒಳಗೆ ಬರುವಂಗಿಲ್ಲ. ಹಂಗ ಹಂಗ ಬಂದ್ರೆ ನೀ ಸತ್ಯನಾಶ ಕಿಮ್ಮತ್ ಹೇಳ್ತ ಮತ್ತೆ.
ಆಯ್ತು ಆಯ್ತು, ಒಟ್ಟು ಅಲ್ಲಿ ಹೊರ ನಿಂದಿರ್ತಾನ್ರಿ. ಏ ಇಲ್ಲ ಇಲ್ಲ ಇಲ್ಲ, ಏ ಬೇಕು ಬೇಕ್ರಿ.
ನಿನಗೆ ಮಕ್ಕಳು ಬೇಕು ಬೇಡ? ಮಕ್ಕಳು ನಿನಗೆ ಬೇಕು, ಆಕಿ ಬೇಕು?
ಏ ನನಗೆ ಹೇಳ್ತೀರಿ, ಇಬ್
ನನಗೂ ಬೇಕು, ಅವನಿಗೂ ಬೇಕು ರೀ.
ಮತ್ತ ಹಾ ಮತ್ತ ನೀ ಗಬ್ಬದೆ ಅಂದ್ರೆ ಹೊಯ್ಕೋತ ಅಂದ್ರೆ ಹೇಳಿನ ಹಂಗೆಲ್ಲ ಬರಬಾರ್ದು ಒಳಗೆ.
ಇಬ್ರಿಗೆ ಬೇಕ್ರಿ. ಏ
ಅದಕ್ಕೆ ಅಲ್ಲಿ ಹೊರಗೆ ಇರೋದು.
ಹಾಂ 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 ಆಯ್ತು ಆಯ್ತು, ಹ್ಞೂ ರೀ.
ಬರ್ತಿರ್ಲೆ ಅಕ್ಕ, ಬರ್ತಿರ್ಲೆ ಬಾಬಾಲಿ.
ಏ ಬರ್ತಾರಲ್ಲ.
ನಾನು ಹೋಗ್ತನು, ನಿನಗೊಂದ್ಸಲ ಮಾಡಿ ಹೋಗ್ತನು ಆಶೀರ್ವಾದ.
ಏನ್ರಿ ಮಾಡ್ರಿ ಅಪ್ಪ ಮಾಡ್ರಿ.
ಇಲ್ಲ ಸರಿ ಮುಟ್ಟ ಬೇಡಲೆ ನೀ ನನ್ನ ಗಂಡಸರ ಮುಟ್ರೆ ನಡೆಯಂಗಿಲ್ಲ.
ನಾ ಆಶೀರ್ವಾದ ಮಾಡ್ತೀನಿ ಗಪ್ರಿ.
ದೂರಿತ ದೂರ
ನೀ ಬಾಬಾಲಿ
ಬಡಿ, ಇಟ್ರ ಮ್ಯಾಲೆ ಎಂಟು ದಿನ ಜಾಗ್ತಾನೆ ಮತ್ತ.
ಬರ್ತಿರ್ಲೆ, ತಪ್ಪಿಸ್ಬೇಡ್ರೆ, ಪಕ್ಕ ಬರ್ರಿ.
ಹಾ ಬರ್ತಾರೆ. ಹಾಂ ಏ ಬ್ಯಾಡ,
ಅಲ್ಲ, ಅವ್ರು ಹೇಳಿದ ಮಾತೆಲ್ಲ ಅಜ್ಜಾರ್ ಮಾತು ಕರೆ ಐತಿ.
ನಿನ್ನ ಬಾಯಾಗ ಮಣಕಾಯಿ ತುರುಕ್ತಾನೆ ನಿನಗ. ಇವ್ ಮಕ್ಕಳ ಕೊಡವ ಎಲ್ಲಾರ ಇವ ನಡೆ ಎಲ್ಲಿ ಕೊಡ್ತಾರ ಇವ್ರು?
ದೊಡ್ಡ ಅಜ್ಜಾರ್.
ಇವ್ರು ಮಕ್ಕಳ ಕೊಡ್ದಾರ ವಾರಕ್ಕೊಬ್ಬೊಬ್ರು ಯಾಕೆ ಕಿವ್ಯಾಗ ಬರ್ತಾರ ಇವ್ರು? ಇವ್ ಬೇಡ ಒಟ್ಟ ನಮ್ಮ ಹಣಿಬಾರ್ದಾಗ ದೇವ್ರ ಮಕ್ಕಳ ಕೊಡವಿದ್ರ ಕೊಡ್ತಾನ ನಾವು.
ಹಾ ಇಲ್ಲ ಇಲ್ಲ, ಮಠಕ್ಕೆ ಹೋಗಬೇಕು, ದೊಡ್ಡ ಅಜ್ಜಾರ್ ಹತ್ತಕ್ಕೆ ಹೋಗಬೇಕು.
ಒಟ್ಟ ನಿನ್ನ ಸಂಬಂಧ ಅಂತಿ ನನಗೆ ಸಾಕಾಗೆ ಹೋಗೈತಿ ನನಗೆ. ಮಕ್ಕಳ ಕೊಡು ಮಠ ನಾವು ಬಿಡುದಿಲ್ಲ, ಮಕ್ಕಳಾಗೋ ಮಠ ಈಕಿ ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ.
ಈಕಿ ಮುಂದೆ ಮುಂದೆ ನಾ ಹಿಂದಿಂದ.
ಹಾ
ನಿಮಗೆ ಬಸ್ಸಾರ ಯಾಕೆ ಫ್ರೀ ಅದು ಆಮೇಲೆ ನಾತ್ ನೋಡ. ಮೊದಲು ನಮ್ಮ ಕೈಯಾಗ ಇರ್ತಾನೆ ಚಲೋ ಇತ್ರಿ ಅದು. ಈಗ ಏನಾರ ಅಂದ್ರೆ ಪಾಟ್ನ ಆಧಾರ್ ಕಾರ್ಡ್ ತೊಗೊಂಡು ಹೋಗ ಹೋಗೋದು ಎದ್ದ ಬಿಡುದು ಅರವತ್ತೆದ್ದ ಹೇಳುವಂಗಿಲ್ಲ ಕೇಳುವಂಗಿಲ್ಲ. ನಡಿ ಒಟ್ಟು ಮಕ್ಳು ಬೇಕಾದ್ರ ಇವ ಅಜ್ಜ ಹಿಂಗದಾನು, ಇನ್ನು ಆ ಅಜ್ಜ ಹಂಗದಾನ ಅವನಟ್ ನೋಡಿ ನೀನು.
ಬೇಕು. ನೋಡೋನು.
ಹೋಗೋಣ ದೊಡ್ಡ ಅಜ್ಜನ ಕಡೆ ಹೋಗಿ ಮಕ್ಕಳ ಕೇಳೋಣ.
ಹಾ.
ನಡೆ ಹೋಗೋಣ ಮತ್ತೆ.
ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕನವಾಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕನವಾಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಕನವಾಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ರಾಣಿಯರು ಬಳಗ ಮಹಾರಾಣಿ, ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲಿ ಅತಿ ನಿಲ್ಲ ಅರಮನಿ, ಯಾವೂರು ರಾಜನ ಮಗಳನಿ. ರಾಣಿಯರು ಬಳಗ ಮಹಾರಾಣಿ, ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲಿ ಅತಿ ನಿಲ್ಲ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲಿ ಅತಿ ನಿಲ್ಲ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲಿಗತಿ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಎಷ್ಟಂಗ ಚಂದಾರ ಅದೆಯನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಎಷ್ಟಂಗ ಚಂದಾರ ಅದೆಯನಿ. ಲಾಲ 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 ಲಾಲ.